ಈಗ ನಾವು ಪ್ರಮುಖ ಕವಿಗಳ ಕೃತಿಗಳನ್ನು ನೋಡ್ತಾ ಬರೋಣ. ಹಳೆಗನ್ನಡ ಸಾಹಿತ್ಯದಲ್ಲಿ ಮುಖ್ಯವಾಗಿ ನಮಗೆ ಕಂಡುಬರುವಂತಹ ಕವಿಗಳು ಮೊದಲನೇದಾಗಿ ಪಂಪ ಕವಿ. ಪಂಪ ಕವಿಯ ಕಾಲ ಕ್ರಿಸ್ತಶಕ ಒಂಬೈನೂರ ಎರಡು. ಈತ ಜೈನ ಕವಿಯಾಗಿರ್ತಾನೆ. ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬಣಬ್ಬೆ. ವೆಂಗಿ ಮಂಡಲದ ವೆಂಗಿಪಳು ಈತನ ಸ್ಥಳ. ಈತ ಎರಡನೇ ಅರಿಕೇಸರಿಯ ಆಶ್ರಯದಲ್ಲಿ ಇರ್ತಾನೆ. ಈತನ ಕೃತಿಗಳು ಆದಿಪುರಾಣ, ಪಂಪ ಭಾರತ. ಪಂಪ ಭಾರತಕ್ಕಿರುವಂತಹ ಮತ್ತೊಂದು ಹೆಸರೇ ವಿಕ್ರಮಾರ್ಜುನ ವಿಜಯ, ಅದು ಕೂಡ ಕೇಳ್ಬೋದು. ಈತನನ್ನು ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಅನ್ನುವಂಥ ಬಿರುದುಗಳಿಂದ ಕರೆಯಲಾಗ್ತಿತ್ತು. ಇನ್ನು ಪೊನ್ನನ ಕೃತಿಯನ್ನು ನಾವು ನೋಡೋದಾದರೆ, ಪೊನ್ನ ಮುಮ್ಮಡಿ ಕೃಷ್ಣರಾಜರ ಆಸ್ಥಾನದಲ್ಲಿ ಇದ್ದ. ಇದು ತುಂಬ ಇಂಪಾರ್ಟೆಂಟು, ಕೇಳ್ಬೋದು, ಕೇಳ್ತಾರೆ ಯಾರ ಆಸ್ಥಾನದಲ್ಲಿ ಕವಿಯಾಗಿದ್ರು ಅಂತ. ಈತನ ಕೃತಿಗಳು ಭುವನೈಕ್ಯ ರಾಮಾಭ್ಯುದಯ, ಶಾಂತಿ ಪುರಾಣ, ಜಿನಾಕ್ಷರಮಾಲೆ. ಈತನನ್ನು ಕರುಳುಗಳ ಸವಣ ಅಂತ ಕೂಡ ಕರೀತಾರೆ. ನಂತರ ರನ್ನನ ಕೃತಿ. ರನ್ನ ಈತ ಕೂಡ ಜೈನ, ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತು ಈತನ ಕಾಲ. ಮುಧೋಳ ಈತನ ಸ್ಥಳ. ಇನ್ನು ಜಿನವಲ್ಲಭೇಂದ್ರ ಅಬ್ಬಲಬ್ಬೆ ತಂದೆ ತಾಯಿ. ಚಾವುಂಡರಾಯ ಈತನಿಗೆ ಆಶ್ರಯವನ್ನ ಕೊಟ್ಟಿರ್ತಾನೆ. ಅಜಿತ ಪುರಾಣ, ಗದಾಯುದ್ಧ ಈತನ ಕೃತಿ. ಈ ಗದಾಯುದ್ಧಕ್ಕೆ ಮತ್ತೊಂದು ಹೆಸರೇ ಸಾಹಸ ಭೀಮ ವಿಜಯ. ಇಲ್ಲಿ ಪಂಪ ತನ್ನ ನಾಯಕನನ್ನು ಅರ್ಜುನನ್ನಾಗಿ ಮಾಡಿಕೊಂಡು ವಿಕ್ರಮಾರ್ಜುನ ವಿಜಯ ಅನ್ನುವಂಥ ಕೃತಿಯನ್ನು ಬರೆದ. ಅದೇ ಭೀಮ ಅದೇ ಒಂದು ಕಥೆಯನ್ನ ಇಟ್ಕೊಂಡು ಭೀಮನನ್ನ ನಾಯಕನನ್ನಾಗಿ ಮಾಡಿಕೊಂಡು ಗದಾಯುದ್ಧ ಅನ್ನುವಂಥ ಹೆಸರನ್ನ ಇಟ್ಟ. ಹಾಗಾಗಿ ಸಾಹಸ ಭೀಮ ವಿಜಯ ಕೂಡ ಅದೇ ಅರ್ಥದಲ್ಲಿ ಬರುತ್ತೆ. ಇದನ್ನೇ ಕವಿ ಚಕ್ರವರ್ತಿ, ಕವಿಜನ ಚೂಡಾರತ್ನ, ಕವಿ ತಿಲಕ ಅನ್ನುವಂಥ ಬಿರುದುಗಳು ಇತ್ತು. ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಸ್ವಲ್ಪ ಹೇಳ್ತೀನಿ ಕವಿ ಪರಿಚಯದಲ್ಲಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಇವರ ಬಗ್ಗೆ, ಇವರ ಕೃತಿಯ ಬಗ್ಗೆ ಇನ್ನೂ ಸುದೀರ್ಘವಾದಂಥ ಒಂದು ಅಧ್ಯಯನವನ್ನು ಮಾಡೋಣ. ನಂತರ ಪ್ರಮುಖವಾದಂಥ ಕವಿ ಕೇಶಿರಾಜ. ಕೇಶಿರಾಜನ ಕೃತಿ ನಮಗೆಲ್ಲರಿಗೂ ಗೊತ್ತಿದೆ, ಶಬ್ದಮಣಿ, ದರ್ಪಣ, ಅಲ್ದಲೆ ಚೋಳಪಾಲ ಚರಿತೆ, ಸುಭದ್ರಹರಣ, ಕಿರಾತ, ಈ ಕೃತಿಗಳನ್ನು ಕೂಡ ಈತ ರಚನೆ ಮಾಡಿದ್ದಾರೆ. ಸುಕವಿ ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ ಅನ್ನುವಂಥದ್ದು ಬಿರುದು, ಇದು ತುಂಬ ಮುಖ್ಯ. ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ ಅನ್ನುವಂಥ ಬಿರುದು ಯಾರಿಗಿತ್ತು ಅಂತ ಕೇಳ್ಬೋದು. ಕೇಶಿರಾಜನಿಗೆ ಇತ್ತು. ಈತನ ಕಾಲ ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತು. ನಂತರ ಪ್ರಮುಖವಾದಂಥ ಕವಿ ಒಂದನೇ ನಾಗವರ್ಮ ಕವಿ. ಏಕೆಂದರೆ ಈತ ಕನ್ನಡದ ಮೊದಲ ಛಂದೋ ಗ್ರಂಥ ಛಂದೋಬುಧಿ ಅನ್ನುವಂಥ ಕೃತಿಯನ್ನು ಬರೆದಿದ್ರಿಂದ. ನಂತರ ಈತನ ಪ್ರಸಿದ್ಧ ಕೃತಿ ಕರ್ನಾಟಕ ಕಾದಂಬರಿ. ಈತನಿಗೆ ಕವಿರಾಜ, ಕಂದ ಕಂದರ್ಪ, ನೆಗಳದ ಗೋಜ ಅನ್ನುವಂಥ ಬಿರುದುಗಳು ಇತ್ತು.
ನಂತರ ಬರೋಣ ಮಲ್ಲಿಕಾರ್ಜುನ ಕವಿ. ಮಲ್ಲಿಕಾರ್ಜುನ ಕವಿ ಯಾಕೆ ಮುಖ್ಯ ಅಂದರೆ ಕನ್ನಡದ ಮೊದಲ ಸಂಕಲನ ಗ್ರಂಥ ಅಂತೀವಿ. ಯಾ ಯಾವುದು? ಕಾವ್ಯಸಾರ ಅಥವಾ ಸೂಕ್ತಿ ಸುಧಾರಣವ. ಈ ಸೂಕ್ತಿ ಸುಧಾರಣಕ್ಕಿರುವಂಥ ಮತ್ತೊಂದು ಹೆಸರೇ ಕಾವ್ಯಸಾರ. ಯಾಕೆಂದರೆ ಬೇರೆ ಬೇರೆ ಕಾವ್ಯಗಳ ಒಂದು ಪದ್ಯಗಳನ್ನು ತಗೊಂಡು ಈ ಕೃತಿಯನ್ನು ಮಾಡಲಾಗಿದೆ. ಹಾಗಾಗಿ ನಾವಿದಕ್ಕೆ ಸಂಕಲನ ಗ್ರಂಥ ಅಂತ ಕರಿತೀವಿ. ಈ ಕೃತಿಯಲ್ಲಿ ನಮಗೆ ಬೇರೆ ಬೇರೆ ಪ್ರಸಿದ್ಧ ಕವಿಗಳ ಸಾಲುಗಳು ಸಿಕ್ಕತ್ತೆ, ಜೊತೆಗೆ ಕವಿಗಳಿದ್ರು ಅನ್ನುವಂಥ ಉಲ್ಲೇಖ ಕೂಡ ಸಿಕ್ಕತ್ತೆ. ಹಾಗಾಗಿ ಇದು ಮುಖ್ಯ. ಈತನಿಗಿದ್ದಂಥ ಬಿರುದು ಚಿದಾನಂದ. ಮಲ್ಲಿಕಾರ್ಜುನ ಕವಿಗೆ ಇದ್ದಂಥ ಬಿರುದು ಚಿದಾನಂದ. ಯಾಕೆ ಈ ಕವಿ ಮುಖ್ಯ? ಕನ್ನಡದ ಮೊದಲ ಸಂಕಲನ ಗ್ರಂಥ ರಚನೆ ಮಾಡಿದ್ದಕ್ಕೆ. ಇನ್ನು ನಾಗಚಂದ್ರ ಅಂತ ಬಂದ ತಕ್ಷಣ ನಮಗೆ ರಾವಣನ ಉದಾತ್ತ ನಾಯಕನನ್ನಾಗಿ ಚಿತ್ರಿಸಿದ್ದು. ಯಾಕಂದರೆ ಎಲ್ಲ ಕೃತಿಗಳಲ್ಲಿ ರಾವಣನನ್ನ ಒಬ್ಬ ಖಳನಾಯಕ ಅಂತ ಚಿತ್ರಿಸಿದ್ರೆ, ಇಲ್ಲಿ ನಾಗಚಂದ್ರ ಆತನಿಗೆ ಒಂದು ಉದಾರವಾದಂತಹ ಒಂದು ಪಾತ್ರವನ್ನು ಕೊಟ್ಟಿದ್ದಾನೆ. ಈತನ ಕೃತಿ ರಾಮಚಂದ್ರ ಚರಿತ ಪುರಾಣ ತುಂಬ ಪ್ರಸಿದ್ಧವಾಗಿರುವಂಥ ಕೃತಿ. ಈ ಕೃತಿಯ ಹೆಸರನ್ನ ಕೊಟ್ಟು ಯಾರು ಬರೆದಿದ್ದಾರೆ ಅಂತ ಕೇಳಬಹುದು. ಇದು ಕನ್ನಡದ ಮೊದಲ ಜೈನ ಪುರಾಣ ಅಂತಾನೆ ಕರೀತಾರೆ. ಈತನಿಗಿದ್ದಂಥ ಬಿರುದನ್ನು ಕೇಳ್ಬೋದು ಸ್ನೇಹಿತರೆ, ಅಭಿನವ ಪಂಪ. ನಂತರ ಬರೋಣ ಚಾವುಂಡರಾಯ. ಚಾವುಂಡರಾಯ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಗ್ರಂಥವನ್ನು ಬರೆದಿದ್ದು ಯಾರು ಅಂತ ಕೇಳ್ತಾರೆ. ಚಾವುಂಡರಾಯ. ಇಲ್ಲಿ ಅರವತ್ತು ಮೂರು ಮಹಾಪುರುಷರ ಕಥೆಯನ್ನು ಒಳಗೊಂಡಂಥ ಗ್ರಂಥ ಯಾವುದು ಅಂತ ಕೇಳ್ತಾರೆ. ಅದು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ತ್ರೀ ಅಂದರೆ ಮೂರು, ಷಷ್ಠಿ ಅಂದರೆ ಆರು, ಅಂದರೆ ಅರವತ್ತ್ಮೂರು, ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ಈತನಿಗೆ ಹಲವಾರು ಬಿರುದಿರುತ್ತೆ. ಸಮರ ಪರಶುರಾಮ, ವೀರಮಾರ್ತಾಂಡ, ಪ್ರತಿಪಕ್ಷ ರಾಕ್ಷಸ ಅಂತ. ಯಾಕೆಂದರೆ ಚಾವುಂಡರಾಯ ವೀರ ಕೂಡ ಆಗಿರ್ತಾನೆ, ಸೈನ್ಯ ಕೂಡ ನೋಡ್ಕೊತಾ ಇರ್ತಾನೆ. ಹಾಗಾಗಿ ಈ ಬಿರುದುಗಳು ಬಂದಿದೆ. ಇನ್ನು ಜನರಲ್ನ ಅಣ್ಣಾರಾಯ ಅಂತ ಕೂಡ ಕರೀತಾ ಇದ್ರು. ಈ ಸಾಮಾನ್ಯ ಕನ್ನಡ ಪುಸ್ತಕ, ಇದಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ ಪತ್ರಿಕೆಗಳನ್ನು ಕೂಡ ನೋಡ್ಬೋದು. ಸಾಮಾನ್ಯ ಕನ್ನಡ ಪುಸ್ತಕ ಅಗತ್ಯ ಇದ್ದಲ್ಲಿ ಇಲ್ಲಿ ಕಾಣ್ತಿರುವಂತಹ ನಂಬರ್ಗೆ ವಾಟ್ಸಪ್ ಮುಖಾಂತರ ಮಾಹಿತಿಯನ್ನು ಪಡ್ಕೊಳ್ಳಿ. ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು. ಈಗ ಓದಿದಂತಹ ಸಾಹಿತ್ಯಾಂಶಗಳಲ್ಲಿ ಪ್ರಶ್ನೆಗಳು ಯಾವ ರೀತಿ ಬರಬಹುದು ನೋಡಿ. ದುರ್ಗಸಿಂಹ ಇವನಿಗೆ ಆಶ್ರಯ ನೀಡಿದಂತಹ ರಾಜ ಯಾರು? ಆಯ್ಕೆಗಳಿದೆ, ಉತ್ತರಿಸೋದಕ್ಕೆ ಪ್ರಯತ್ನ ಪಡಿ. ಎರಡನೇ ನಾಗವರ್ಮನ ಕೃತಿ ಅಲ್ಲದ್ದು ಯಾವುದು ಅಂತ ಕೇಳಿದ್ದಾರೆ. ಇನ್ನು ಎರಡನೇ ನಾಗವರ್ಮನ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಂಡಿಲ್ಲ. ರಾಮಚಂದ್ರ ಚರಿತ ಪುರಾಣವನ್ನು ಕೃತಿಯನ್ನು ಬರೆದವನು ಯಾರು? ಈಗಿನ ಇದೇ ವಿಡಿಯೋದಲ್ಲಿ ಹೇಳಿದೆ. ಸಾಹಸ ಭೀಮ ವಿಜಯ ಕೃತಿಯ ಮತ್ತೊಂದು ಹೆಸರು ಯಾವುದು? ಜಿನಾಕ್ಷರ ಮಾಲೆ ಕೃತಿಯ ಕರ್ತೃ ಯಾರು? ಸಿಂಹಾವಲೋಕನ ಕ್ರಮದಿಂದ ಮಹಾಭಾರತವನ್ನು ಬರೆಯಲಾದಂಥ ಕೃತಿ ಯಾವುದು? ಈ ರೀತಿಯ ಪ್ರಶ್ನೆಗಳು ನಿಮಗೆ ಇದಕ್ಕೆ ಸಂಬಂಧಪಟ್ಟಂತೆ ಕೇಳಲಾಗುತ್ತೆ.
ನಂತರ ಪಂಪ ರಚಿಸಿದ ಧಾರ್ಮಿಕ ಕೃತಿ ಯಾವುದು? ರನ್ನ ರಚಿಸಿದ ಲೌಕಿಕ ಕಾವ್ಯ ಯಾವುದು? ಪೊನ್ನನಿಗೆ ಆಶ್ರಯ ನೀಡಿದಂತಹ ರಾಜ ಯಾರು? ನಂತರ ಪಂಪನ ಆದಿಪುರಾಣ ಕೃತಿಗೆ ಆಕರ ಗ್ರಂಥ ಯಾವುದು? ನಾಗಚಂದ್ರನ ಪಂಪ ರಾಮಾಯಣ ಕೃತಿಗೆ ಮತ್ತೊಂದು ಹೆಸರು ಯಾವುದು? ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ಮುಂದಿನ ವಿಡಿಯೋಗಳಲ್ಲಿ ಪ್ರಶ್ನೆಗಳನ್ನು ತಗೊಂಡು ಅಭ್ಯಾಸ ಮಾಡೋಣ. ಒಟ್ಟಾರೆ ನಾನಿಲ್ಲಿ ಒಂದು ಟಾಪಿಕ್ಕನ್ನು ತಗೊಂಡ್ರೆ ಅದ್ರ ಮೇಲೆ ಯಾವ ರೀತಿಯ ಪ್ರಶ್ನೆಗಳನ್ನು ಬರ್ಬೋದು ಅಂತ ಇಲ್ಲಿ ಚರ್ಚೆ ಮಾಡಿದೆ. ಇದಕ್ಕೆ ಉತ್ತರಿಸೋದಕ್ಕೆ ಪ್ರಯತ್ನ ಪಡಿ. ಉತ್ತರ ಗೊತ್ತಿಲ್ಲ ಅಂದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಉತ್ತರನ ಹೇಳ್ತಾ ಬರ್ತೀನಿ.
ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.